ಮಾವ, ಒಂದ್ಸಲ ಇಲ್ಲಿ ನೋಡು.
ಹ್ಮ್. ಆಗಿದ್ದೇನೋ ಆಗೋಯ್ತು. ನಾವು ಈ ಹುಡುಗನ ಪೊಲೀಸ್ಗೆ ಒಪ್ಸ್ಬಿಡೋಣ.
ಏನಮ್ಮ?
ಹ್ಮ್?
ಅ- ಅಮ್ಮ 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 ಅಮ್ಮ, ಲೇ, ಈ ಹುಡುಗನ್ನ ಕಿಡ್ನಾಪ್ ಮಾಡಿದ್ದು ನೀವೇ ತಾನೇ? ನೀವೇ ಮಾಡಿರೋದು. ನಿಮ್ಮನ್ ಬಿಡಲ್ಲ, ನಿಮ್ಮನ್ ಬಿಡಲ್ಲ ಇರ್ರೋ.
ನಾಯ್ಡು ಅಂಕಲ್, ಈ ಕಿಡ್ನಾಪ್ ನಾವು ಬೇಕು ಅಂತ ಮಾಡಿದ್ದಲ್ಲ.
ಹೌದಂಕಲ್, ಅದೊಂದ್ ದೊಡ್ಡ ಕತೆ.
ಆ? ಲೇ, ನಾನ್ ನಿಮ್ಮನ್ನ ನಂಬ್ತೀನಿ ಕಣ್ರೋ, ಮೊದ್ಲು ಈ ಕಟ್ಟು ಬಿಚ್ಚಾಕ್ರ ಲೇ.
ಬೇಡ ಕುಶಾಲ್ ಭಯ್ಯ, ಬೇಡ.
ಆ?
ಇವ್ನ ಜಾಲಿ ಆಗ್ಬಿಟ್ರೆ ನಾವು ಜೈಲಿಗೆ ಹೋಗ್ತೀವಿ, ಅದೆಲ್ಲ ಬೇಕಾ?
ಲೇ ಲೇ, ಕಟ್ಟಾಕಿರೋದು ಮೈಯೆಲ್ಲ ನೋಯ್ತೈತೆ ಕಣ್ರೋ, ಬಿಚ್ರ ಲೇ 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 ಲೇ.
ಮಾವ ಪ್ಲೀಸ್ ಮಾವ, ಪಾಪ ಅಂಕಲ್, ಬಿಟ್ಬಿಡೋಣ.
ಹಾ, ಏಯ್,
ಏನಮ್ಮ, ಸ್ವಂತ ಭಾವನ್ ಕರೆಯೋ ಥರ ಭಾವ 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 ಅಂತಿದ್ಯಾ? ಭಾವನ ಗೀವನ?
ಅಂಕಲ್, ನಿಮ್ಗೊಂದ್ ಸೆನ್ಸೇಷನಲ್ ನ್ಯೂಸ್ ಹೇಳ.
ಹ್ಮ್, ಸೆನ್ಸೇಷನಲ್ ನ್ಯೂಸ್ ಬೇರೆ ಇದೆಯೋ? ಹೇಳಮ್ಮ ಹೇಳು.
ಇವನೇ ನನ್ ಬಾವ ಕುಶಾಲ್ ಕುಮಾರ್.
ಆ?
Hi uncle.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ರೆಸ್ಟು ಗೆಸ್ಟು ಅಂತಿದ್ರಲ್ಲಪ್ಪ, ಮಧ್ಯದಲ್ಲಿ ಈ ಟ್ವಿಸ್ಟ್ ಏನಪ್ಪ ದೇವ್ರೇ. ಏಯ್, ನಿಜ ಹೇಳ್ರೋ, ಇವನು ನಿನ್ ಭಾವನೇನಮ್ಮ?
ಹ್ಮ್, ಭಾವನೆ. ಇವಾಗ ನಮ್ ಇಪ್ಪತ್ತೈದು ಲಕ್ಷದ ಪಾರ್ಟಿಗೆ ಫೋನ್ ಮಾಡೋಣ. ಆ ಸರ್, ಆಕ್ಚುಲಾಗೆ ನೀವು ಪೇಪರಲ್ಲಿ ಆ್ಯಡ್ ಕೊಟ್ಟಿದ್ದೀರಲ್ಲ ಹುಡುಗನ್ ಬಗ್ಗೆ, ಆ ಹುಡುಗ ನಮ್ ಜೊತೆ ಸೇಫ್ ಆಗಿದ್ದಾನೆ ಸರ್. ನೀವು ಎಲ್ಲಿ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ನಾವ್ ಅಲ್ಲಿ ಕರ್ಕೊಂಡ್ ಬಂದು ಹುಡುಗನ್ ಬಿಡ್ತೀವಿ ಸರ್.
ಏಯ್, ಅವನ್ನ ಕರ್ಕೊಂಬಂದ್ರೆ ಹತ್ತು ಲಕ್ಷ ರೂಪಾಯಿ, ಅವನ್ನ ಸಾಯಿಸಿದ್ರೆ ಒಂದು ಕೋಟಿ ರೂಪಾಯಿ.
ಈ ಹುಡುಗ ನಮ್ಮ ಹತ್ರ ಇರೋದ್ರಿಂದ ಸೇಫ್ ಆಗಿದ್ದಾನೆ. ಆದರೆ ಆ ಐಟಮ್ ರಾಜನ ಹತ್ರ ಇರೋ ಹುಡುಗನ ಪರಿಸ್ಥಿತಿ.
ಲೋ ತಮ್ಮ, ಮಗುನ ಕಂಡಿಡ್ಕೊಟ್ರೆ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತ ಪೇಪರಲ್ಲಿ ಹಾಕಿದ್ದಾರೆ. ಮಗು ಇಲ್ಲೇ ಇದ್ದಾನೆ, ದುಡ್ಡು ತಗೊಂಡ್ ಬಂದು ಮಗುನ್ ಕರ್ಕೊಂಡೋಗು.
ಏಯ್, ಹೆಸರಿನೂ ಹೇಳ್ಬೇಕು. ಅವನ್ನ ಕರ್ಕೊಂಡ್ ಬಂದ್ರೆ ಹತ್ತು ಲಕ್ಷ ರೂಪಾಯಿ, ಸಾಯಿಸಿದ್ರೆ ಒಂದು ಕೋಟಿ ರೂಪಾಯಿ.
ಏನ್ರೋ ಕಿಡ್ನಾಪಿಂದ ಮರ್ಡರ್ ಪ್ರಮೋಷನ್ ಮಾಡ್ತಾ ಇದಾರೆ?
ಏನೋ ಅಣ್ಣ, ಮತ್ತೆ ಕೇಳು.
ಲೋ ತಮ್ಮ, ನೀನ್ ಯಾಕೋ ಸ್ವಲ್ಪ ಕನ್ಫ್ಯೂಷನ್ ಆದಂಗಿದೆ ನೋಡು.
ನಾನು ಕ್ಲಾರಿಟಿಯಲ್ಲೇ ಇದ್ದೀನಿ. ಅವನ್ನ ಕರ್ಕೊಂಬಂದ್ರೆ ಹತ್ತು ಲಕ್ಷ ರೂಪಾಯಿ, ಸಾಯಿಸಿದ್ರೆ ಒಂದು ಕೋಟಿ ರೂಪಾಯಿ. ನಾನು ಕ್ಲಾರಿಟಿಯಲ್ಲೇ ಇದ್ದೀನಿ. ಅವನ್ನ ಕರ್ಕೊಂಬಂದ್ರೆ ಹತ್ತು ಲಕ್ಷ ರೂಪಾಯಿ, ಸಾಯಿಸಿದ್ರೆ ಒಂದು ಕೋಟಿ ರೂಪಾಯಿ.
ನಾನು ಕ್ಲಾರಿಟಿಯಲ್ಲೇ ಇದ್ದೀನಿ. ಅವನ್ನ ಕರ್ಕೊಂಬಂದ್ರೆ ಹತ್ತು ಲಕ್ಷ ರೂಪಾಯಿ, ಸಾಯಿಸಿದ್ರೆ ಒಂದು ಕೋಟಿ ರೂಪಾಯಿ.
ಈ ವಾಯ್ಸ್ ಯಾರ್ದು ಅಂತ ಹೇಳ್ತೀರಾ?
ಈ ವಾಯ್ಸು, ಇದು ನಮ್ಮ ವಿಶ್ವ ವಾಯ್ಸು.
ವಿಶ್ವನ? ಅವನೇ ಯಾರು?
ಅವನು ನನ್ನ ಮಗಳ ಕ್ಲಾಸ್ಮೇಟು. ಚಿಕ್ಕ ವಯಸ್ಸಿಂದ ಅವರಿಬ್ರು ತುಂಬಾ ಒಳ್ಳೆ ಫ್ರೆಂಡ್ಸು. ಒಂದೇ ಸ್ಕೂಲು, ಒಂದೇ ಕಾಲೇಜಲ್ಲಿ ಓದಿದ್ರು.
ಅವನಿಗೆ ಮಕ್ಕಳನ್ನ ಕೊಲ್ಲುವಂತ ಅಗತ್ಯ ಏನಿದೆ?
ಅದೇ ನನಗೂ ಅರ್ಥ ಆಗ್ತಾ ಇಲ್ವಲ್ಲ.
ಒಂದ್ ವೇಳೆ ನಿಮ್ ಮಗಳಿಗೂ ಅವನಿಗೆ ಏನಾದ್ರೂ ಕ್ಲಾಶಸ್ ಇದೆಯಾ?
ಕ್ಲಾಶ್ ಅಂದ್ರೆ ಓದ್ಕೊಳ್ಳೋವಾಗ ನನ್ನ ಮಗಳನ್ನ ಲವ್ ಮಾಡ್ತಿದ್ದ. ಅವಾಗ್ಲೇ ನನ್ನ ಮಗಳು ನನ್ನ ಅಳಿಯನ ಇಷ್ಟಪಡ್ತಾ ಇದ್ಲು ಅಂತ ಅಂದ್ಬಿಟ್ಟು ಅವರಿಬ್ರಿಗೂ ಮದ್ವೆ ಮಾಡ್ಬಿಟ್ಟೆ. ಅವನು ಇವ್ರ ಮದ್ವೆ ಕೂಡ ಬಂದಿದ್ದ. ಅದಾದ್ಮೇಲೆ ಆರು ವರ್ಷ ಕಾಣಿಸ್ಲೇ ಇಲ್ಲ. ಮತ್ತೆ ಮಗಳು ಅಳಿಯ ಇಬ್ರು ದೂರ ಆದ್ಮೇಲೆ ವಿಶ್ವ ಒಂದ್ಸಲ ನಾನು ಭೇಟಿ ಮಾಡ್ದ.
ಅಂಕಲ್, ನೀವು ಒಪ್ಕೊಂಡ್ರೆ ಶಿರೀಷನ ನಾನು ಮದುವೆ ಆಗ್ತೀನಿ. ಅವಳನ್ನ ಹೂವಿನ ಥರ ನೋಡ್ಕೋತೀನಿ.
ಏನಯ್ಯ ಹೇಳ್ತಾ ಇದೀಯ ನೀನು?
ನಾನು ಶಿರೀಷನ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀನಿ.
ವಾಟ್? ಎದಳೋ ಎದಳೋ, ಹೋಗೋ ಆಚೆ.
ಹಾಂ, ಅದಲ್ಲ ಅಂಕಲ್.
ನನ್ನ ಮಗಳು ಅಳಿಯ ವಿಚ್ಛೇದನ ತಗೊಂಡು ದೂರ ಆಗಿಲ್ಲ ಕಣೋ ನೀನ್ ಇನ್ನೊಂದು ಮದ್ವೆ ಆಗೋದಿಕ್ಕೆ. ಏನೋ ಮನಸ್ತಾಪ ಬಂದಿದೆ, ಅರ್ಥ ಮಾಡ್ಕೊಂಡು ಯಾವಾಗೋ ಒಂದಿನ ಸರಿ ಹೋಗ್ತಾರೆ.
Uncle, I didn't mean like that. ಕಾಲೇಜಿಂದನೂ ಶಿರೀಷ ನನಗೆ ಪ್ರಾಣ. ಅವಳು ಮದುವೆ ಆದಮೇಲೆ ಅವಳು ಖುಷಿಯಾಗಿದ್ದಾಳೆ ಅಂತ ಗೊತ್ತಾಗಿದ ತಕ್ಷಣ ನಾನು ದೂರ ಆಗ್ಬಿಟ್ಟೆ. ಶಿರೀಷ ಮತ್ತೆ ಕಿರಣ್ ಪರ್ಮನೆಂಟಾಗಿ ಬೇರೆ ಬೇರೆ ಆದ್ರು ಅಂತ ಹಾಗೆ ಅನ್ಕೊಂಡೆ, ಬೇರೆ ಉದ್ದೇಶನೇ ಇಲ್ಲ. ಪ್ಲೀಸ್ ಅಂಕಲ್, ನನ್ನ ನಂಬಿ.
ಅವತ್ತಿನ ದಿನದಿಂದ ಅವನು ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಇದ್ಕೊಂಡು ನಮ್ಮ ಕಷ್ಟ ಸುಖನ ಹಂಚ್ಕೊಂಡು ನಮ್ಮ ಮಕ್ಕಳಿಗೋಸ್ಕರ ನಮ್ಗಿನ್ನ ಜಾಸ್ತಿ ಶ್ರಮ ಪಟ್ಟ. ಆದ್ರೆ ಅವನು ನಮ್ಮ ಮಕ್ಕಳನ್ನ ಯಾಕೆ ಸಾಯಿಸ್ಬೇಕು ಅಂತ ಅನ್ಕೋತಾ ಇದ್ದಾನೋ ಅರ್ಥ ಆಗ್ತಾ ಇಲ್ಲ sir.
Shirisha, I love you. ನಿನ್ಗೋಸ್ಕರ, ಈ ಆಸ್ತಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಆಗಿದ್ದೀನಿ. ನಾನು ಅನ್ಕೊಂಡಿದ್ ಯಾವುದೂ ಆಗ್ಲಿಲ್ಲ. ಆ ಆ ಪಡ್ಕೋತೀನಿ, ನಿನ್ನೂ ಪಡ್ಕೋತೀನಿ, ನಿನ್ನ ಆಸ್ತಿನೂ ಪಡ್ಕೋತೀನಿ. ಯೂಸ್ಲೆಸ್. ಲಕ್ಷ ಲಕ್ಷ ಖರ್ಚು ಮಾಡಿದ್ನಲ್ಲ, ಆಫ್ಟರ್ ಆಲ್ ಒಬ್ಬ ಹುಡ್ಗನ್ ಸಾಯ್ಸಕ್ಕಾಗ್ಲಿಲ್ಲ. ಛೇ, ಸಿಟಿಲಿರೋರ್ನ ಬೇರೆಯವ್ರನ್ನ ಬಿಟ್ಟು ನಿನ್ನ ನಂಬದ್ನಲ್ಲ. ನೀನ್ ಬದಲು ಗಲ್ಲಿ ರೌಡಿನ ನಂಬಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಕೆಲಸ ಮುಗ್ದಿರೋದು. ಏಯ್, ಯಾರ್ಯಾರೋ ಫೋನ್ ಮಾಡಿ ಹುಡ್ಗ ನಮ್ಮನೇಲಿದ್ದಾನೆ ನಮ್ಮನೇಲಿದ್ದಾನೆ ಅಂತ ಇದಾರೆ.
ಅಷ್ಟಕ್ಕೂ ಏನಾಯ್ತು ಅಂದ್ರೆ,
ಆದಷ್ಟು ಬೇಗ ಕೆಲಸನ ಮುಗ್ಸು, ಹೋಗ್.
ಒಂದು ಕೆಲಸ ಮಾಡೋಣ, ಸತ್ಯಾಗೆ ಐಟಮ್ ರಾಜ ಎಲ್ಲಿದ್ದಾನೆ ಅಂತ ಗೊತ್ತು.
ಹಾ ಹಾ
ಸತ್ಯನ ಕರ್ಕೊಂಡೋಗಿ ಹುಡುಗನ ಕರ್ಕೊಂಬಂದ್ಬಿಡೋಣ.
ಆ ಸೂಪರ್ ಭಯ್ಯ, ಈ ಐಡಿಯಾ ನಿನ್ಗೆ ಯಾವಾಗ್ಲೂ ಬರ್ಬೇಕಾಗಿತ್ತು. ನೀನ್ ಹೋಗಿ ಹುಡ್ಗನ್ ಕರ್ಕೊಂಬಾ.
ಗುಡ್,
ಆ ವಿಶ್ವ ಮನೆ ಪೂರ್ತಿ ಹುಡುಕಿದ್ವಿ ಸರ್, ಅವನು ಎಸ್ಕೇಪ್ ಆದ.
ಛೇ,
ಸರ್, ಇದು ಆ ವಿಶ್ವನ್ ಕಾಲ್ ಹಿಸ್ಟ್ರಿ ಸರ್. ಆ ವಿಶ್ವನ್ ಫೋನ್ ಸಿಗ್ನಲ್ಸ್ ಬಸವನಗುಡಿಯಿಂದ ಮತ್ತೆ ಇಂದ್ರನಗರದಿಂದ ಎರಡು ಕಾಲ್ಸ್ ಬಂದಿದೆ ಸರ್.
ನಿಮ್ಗೊಂದು ವಿಷಯ ಹೇಳೋದ್ ಮರ್ತಿದ್ದೆ ಸರ್. ತ್ರೀ ಡೇಸ್ ಬ್ಯಾಕ್ ಹುಡುಗನ್ ಕರ್ಕೊಂಡ್ ಬಂದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತೀರಾ ಸತ್ಯ ಅನ್ನೋ ಕಳ್ಳಿ ಫೋನ್ ಮಾಡಿದ್ಲು.
ಈ ವಿಷಯನ ಇಷ್ಟು ಲೇಟಾಗ ಹೇಳೋದು? ಎಲ್ಲಿದ್ದಾಳ ಹುಡುಗಿ?
ಕುಶಲ್, ನೀನೇನಿಲ್ಲಿ?
ನೀನ್ ಮೊದಲು ಕಾರ್ ಹತ್ತು.
ಏಯ್
ಏಯ್ ಹತ್ತು,
ಏಯ್ ನಿಂತ್ಕೊಳ್ಳೋ,
ಬೇಗ ಬಾ. ಈ ಕಡೆ ಈ ಕಡೆ.
ಬಾಯ್.
ಹೇಳಿದ್ನಲ್ಲಣ್ಣ ಈ ಮನೇಲಿ ನೋಡ್ದೆ ಅಂತ.
ಯಾರು ನೀವೆಲ್ಲ?
ಬನ್ನಿ. ಏಯ್, ಆ ಹುಡುಗನ್ ಕರ್ಕೊ ಬನ್ರೋ,
ಏಯ್,
ಬಾ.
ಏಯ್
ಯಾರ್ ನೀವು?
ಕರ್ಕೊ ಬನ್ರೋ ಅವನ್ನ.
ಏಯ್ ಸುಮ್ಮನೆ ನಡಿ.
ಏಯ್ ಆರ ಈ ಕಡೆ.
ಹಾ,
ಹಾ
ನಡಿ.
ಬಿಟ್ಬಿಡಿ,
ಯಾರಕ್ ಫೋನ್ ಮಾಡ್ತೀಯಲೇ?
ಬಾಯಿಲಿ. ಏಯ್ ಬಾರ.
ಬರೋ.
ಈ ಟೈಮಲ್ಲಿ ಯಾರಪ್ಪ ದೇವ್ರೆ? ಹಲೋ
ಏ ಹುಡುಗನು ಕರ್ಕೊಂಡ್ರೋ, ಕರ್ಕೊಂಡೋಗಿ.
ಏಯ್ ಸುಮ್ಮನೆ ನಡಿ.
ಹಲೋ ಸುಬ್ಬು.
ಹಾ.
ಬಿಟ್ಬಿಡಿ.
ಏಯ್ ಅವಳನ್ನು ಕರ್ಕೊಂಡ್ರೋ. ನಡೀರೆ.
ಏಯ್ ಯಾರು ನೀವೆಲ್ಲ?
ರಾಜ, ಐಟಮ್ ರಾಜ. ಲೇ, ಕುರ್ಚಿಲ್ ಕಟ್ಟಾಕಿದ್ರೆ ಬಹಳ ಡೇಂಜರ್ ತರ ಕಾಣಿಸ್ತಾವನೆ.
ಅಣ್ಣ
ಬಾಯಿನೂ ಮುಚ್ರೋ ಬೇಗ.
ಏ ಇಲ್ಲ ಇಲ್ಲ ಅಣ್ಣ, ನಮ್ಗೆ ಜಾಗನೇ ಇಲ್ವಲ್ಲ, ಎಲ್ಲಿ ಕರ್ಕೊಂಡು ಹೋಗೋದು?
ಮಾಮ, ಮಿಕ್ಸಿ ಮಾಮ.
ಕುಶ, ಲವ.
ಸುಬ್ಬು, ಸುಬ್ಬಲಕ್ಷ್ಮಿ, ಸುಬ್ಬು, ಸುಬ್ಬು ಎಲ್ಲಿದ್ಯಾ ಸುಬ್ಬು?
ಅಂಕಲ್, ಯಾರಾದ್ರೂ ಇದ್ದೀರಾ?
ಸುಬ್ಬು,
Help me!
Subbu, Subbu,
ಹೇಳ್ದೆ ಕೇಳ್ದೆ ಎಲ್ಲಿ ಹೋಗಿದ್ದೆ?
ಏನಾಯ್ತು?
ನಿನ್ಗೇನಾಗಿಲ್ಲ ಅಲ್ವಾ?
ಅವನ್ ಯಾವನು ಐಟಮ್ ರಾಜ ಅಂತೆ.
ದೇವ್ರ ದೊಡ್ಡವನು, ಏನಾಗಿಲ್ಲ ನಿನ್ಗೆ.
ಅವನ್ ಬಂದು ಮಕ್ಳನ್ನಿಬ್ರು ಮಿಕ್ಸಿ ಮಾಮನ್ ಮನೆ ಕರ್ಕೊಂಡು ಹೋದ.
ಮಿಕ್ಸಿ ಮಾಮನ
ಮಿಕ್ಸಿ ಮಾಮ.
ಈ ಹೆಸರು ಎಲ್ಲೋ ಕೇಳಿದೀನಲ್ಲ. ಆ ನೆನ್ಪಾಯ್ತು, ಒಂದಿನ ಅವನು ಫುಲ್ಲ ಕುಡ್ದು ಮಲ್ಗಿದ್ದಾಗ ನಾನೇ ಸ್ವತಃ ಕರ್ಕೊಂಡೋಗಿ ಅವನ ಮನೆಗ್ ಬಿಟ್ಟು ಬಂದೆ. ಅವನ್ ಎಲ್ಲಿರ್ತಾನೆ ಅಂತ ನನಗ್ ಗೊತ್ತು. ಬಾಬಯ್ಯ.
ಲೇ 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 ಲೇ, ನನ್ ಕಟ್ಟನ್ ಬಿಚ್ಚಾಕ್ರೋ, ಪುಣ್ಯ ಬರುತ್ರೋ.
ಮಾವ, ಏಜ್ ಬಾರ್ ಆಗಿರೋ ಈ ವಯಸ್ಸಲ್ಲಿ ನಿನ್ಗೆ ಚೇಸಿಂಗು ಫೈಟಿಂಗು ಎಲ್ಲ ಬೇಕಾ?
ಹಾ ಲೇ, ಕಟ್ಟು ಬಿಚ್ಚದೆ ಇದ್ರೆ ಕೂಗ್ತೀನ್ರೋ.
ಕರೆಕ್ಟಾಗಿ ನೆನ್ಪಿಸ್ತೆ ಮಾವ. ಬಯ್ಯ ತುರ್ಕು. ನಡೀರಿ.
ಏ ಬನ್ರೋ.
ಬನ್ನಿ.
ಹ್ಮ್.